ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 19ನೇ ಕಂತಿನ ಹಣ ಅಷ್ಟೇ ಅಲ್ಲ, 20 ಮತ್ತು 21ನೇ ಕಂತಿನ ಹಣ ಕೂಡ ರಿಲೀಸ್ ಆಗ್ತಾ ಇದೆ. ಸೊ ಮೊದಲನೇದಾಗಿ 19ನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದ್ದು, ಹಾಗಾದ್ರೆ ಯಾವ ಯಾವ ಜಿಲ್ಲೆಗಳಿಗೆ ಈ ಒಂದು 19ನೇ ಕಂತಿನ ಹಣ ಬರ್ತಾ ಇದೆ ಅಂದ್ರೆ 13 ಜಿಲ್ಲೆಗಳಿಗೆ ಮುಖ್ಯವಾಗಿ ಮೊದಲನೇ ಹಂತದಲ್ಲಿ ಈ ಒಂದು 19ನೇ ಕಂತಿನ ಹಣ ಬರ್ತಾ ಇದೆ. ಹಾಗಾದ್ರೆ ಬನ್ನಿ ವೀಕ್ಷಕರೇ, ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ನಾವು ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಸ್ವತಃ Laxmi hebbalkar ಅವರು ಕೊಟ್ಟಿರ್ತಕ್ಕಂತಹ ಅಪ್ಡೇಟ್ ಅನ್ನ ನಿನ್ನೆ ಕೂಡ ಲೈವ್ ಪ್ರೂಫ್ ಆಗಿ ನಾನು ನಿಮಗೆ ಆ ಕ್ಲಿಪ್ ಸಮೇತ ಕೂಡ ತಿಳಿಸಿಕೊಟ್ಟಿದ್ದೀನಿ. ಸೊ ಅದೇ ರೀತಿಯಾಗಿ ಈ ಕೂಡ ಅದರ ಬಗ್ಗೆ ಮಾಹಿತಿಯನ್ನ ಚರ್ಚೆ ಮಾಡೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡೋಣ. ವೀಕ್ಷಕರೇ, ಬಹಳ ಸುಮಾರು 2 ವಾರಕ್ಕಿಂತ ಹೆಚ್ಚಿನ ದಿನಗಳಾಯ್ತು, ಇನ್ನೂ ಕೂಡ 19ನೇ ಕಂತಿನ ಹಣ ರಿಲೀಸ್ ಮಾಡಿಲ್ಲ. ಸೊ ಮೊದಲನೇದಾಗಿ Laxmi hebbalkar ಅವರು ಹೇಳಿದ್ರು, 2 ವಾರದ ಹಿಂದೆನೆ ಹೇಳಿದ್ರು, ಆಲ್ರೆಡಿ ನಮ್ಮ ಇಲಾಖೆಗೆ ಹಣಕಾಸು ಇಲಾಖೆದಿಂದ ಫಂಡ್ ಕೂಡ ರಿಲೀಸ್ ಆಗಿದೆ. 18ನೇ ಕಂತಿನ ಹಣ ಆದ್ಮೇಲೆನೆ ಇದರ ಆಶ್ವಾಸನೆಯನ್ನ ಕೊಟ್ಟಿದ್ರು. 18ನೇ ಕಂತಿನ ಹಣ ಆದ್ಮೇಲೆ ಆ ಹಣಕಾಸು ಇಲಾಖೆದಿಂದ 19ನೇ ಕಂತಿನ ಹಣದ 2500 ಕೋಟಿ ಹಣ ರಿಲೀಸ್ ಆಗಿದೆ ಅಂತ ಹೇಳ್ಬಿಟ್ಟು ಆಶ್ವಾಸನೆಯನ್ನ ಕೊಟ್ಟಿದ್ರು. ಆದ್ರೆ ಇಲ್ಲಿ Laxmi hebbalkar ಅವರು ಆ ಒಂದು ಮಾತನ್ನ ಹೇಳಿದ್ಮೇಲೆ ಹಣಕಾಸು ಇಲಾಖೆದಿಂದ ಯಾವುದೇ ರೀತಿ ಹಣ ರಿಲೀಸ್ ಆಗಿರ್ಲಿಲ್ಲ. ಅದಕ್ಕೋಸ್ಕರ ಹಣ ನಿಮ್ಮ ಖಾತೆಗಳಿಗೆ ಬಿಡುಗಡೆ ಮಾಡಿರ್ಲಿಲ್ಲ. ಇಲ್ಲಿ ನಿಮಗೆ ಗೊತ್ತಾಗತ್ತೆ, ಇಲ್ಲಿ ಒಂದ್ ಸ್ವಲ್ಪ ಸುಳ್ಳು ಹೇಳಿರ್ಬೋದು ಏನೋ ಅಂತ ನಿಮಗ್ ಅನ್ಸತ್ತೆ. ಆದ್ರೆ ಈಗ ಕೊಟ್ಟಿರ್ತಕ್ಕಂತಹ ಒಂದು ನಂಬಿಕೆ, ಬೆಳಗಾವಿಯಲ್ಲಿ ಅಧಿವೇಶನ ನಡೆದಿತ್ತು, ಒಂದು ಸಭೆ ನಡೆದಿತ್ತು. ಅಂತಹ ಒಂದು ಸಂದರ್ಭದಲ್ಲಿ ಆ ಎಲ್ಲರ ಸಮ್ಮುಖದಲ್ಲಿ ಒಂದು ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ. ಈ ಒಂದು 19 ಮತ್ತು 20, 21ನೇ ಕಂತಿನ ಹಣ ಟೋಟಲ್ 3 ಕಂತುಗಳನ್ನ ನಾವು ಹಾಕ್ಬೇಕಾಗಿದೆ. ನನಗೆ ಆ ಒಂದು ಕಾರ್ನಲ್ಲಿ ಬರುವಾಗ ಸಿಎಂ ಅವರು ಕೂಡ ನನಗೆ ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ. ಈಗ ಲಕ್ಷ್ಮಿ ಅಮ್ಮ ಹೇಳ್ಬಿಡಿ, ಈಗ ಗೃಹಲಕ್ಷ್ಮಿ ಯೋಜನೆಯ ಹಣ ಏನ್ ಹಾಕ್ಬೇಕಾಗಿದೆ, ಕಂತುಗಳು ಪೆಂಡಿಂಗ್ ಉಳಿದಿದೆ, ಆ ಒಂದು ಕಂತುಗಳನ್ನ ಕೊಡ್ತೇವೆ ಅಂತಕ್ಕಂತಹ ವಿಷಯವನ್ನ ಆ ಜನರಿಗೆ ಇದನ್ನ ಹೇಳಿ ಅಂತ ಒಂದು ಮಾಹಿತಿಯನ್ನ ಕೊಟ್ಟಾಗ, ಸೊ ಅದೇ ಸಭೆಯಲ್ಲಿ Laxmi hebbalkar ಅವರು ಇದ್ರ ಬಗ್ಗೆ ಏನ ಆ ಮಾಹಿತಿಯನ್ನ ಕೊಡ್ತಾರೆ. ಅದಾದ್ಮೇಲೆ ಹೊರಗಡೆ ಬರುವಾಗ ಹೋಗುವಾಗ ಕೂಡ ಇದ್ರ ಬಗ್ಗೆ ಚರ್ಚೆ ನಡೆಯುತ್ತೆ ಮಾಧ್ಯಮದ ಜೊತೆಗೆ. ಅಲ್ಲಿ ಕೂಡ ಅದನ್ನೇ ಹೇಳ್ತಾರೆ, ಈ ಒಂದು ಗೃಹಲಕ್ಷ್ಮಿ 3 ಕಂತುಗಳು ಪೆಂಡಿಂಗ್ ಉಳಿದಿದೆ, ಈ ಏನ್ 3 ಕಂತುಗಳು ಉಳಿದಿದಾವಲ್ಲ, ಈ 3 ಕಂತುಗಳನ್ನ ನಾವು ಮೇ ತಿಂಗಳಲ್ಲಿ ಹಾಕೊಡ್ತೀವಿ ಅಂತಕ್ಕಂತಹ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ನಿಮ್ಮ ಖಾತೆಗಳಿಗೆ ಇದೇ ಮೇನಲ್ಲಿ 6,000 ಹಣ ಬರಲಿದೆ. ನೀವು ಬಹಳಷ್ಟು ಮಹಿಳೆಯರು ಕಾಯ್ತಾ ಕುಂತಿರ್ತೀರಿ, ಇದರಿಂದ ಇನ್ನೇನು ಮಾಡ್ಕೊಳ್ಬೇಕು, ಇನ್ನೇನ್ ಜೂನ್ ಚಾಲ ಆಯ್ತು, ಮಕ್ಕಳ ಶಾಲಾ ಫೀಸ್ಗಳನ್ನ ಕಟ್ಕೊಳ್ಬೇಕಾಗಿರ್ಲಿ, ಅಥವಾ ಅದೇ ರೀತಿಯಾಗಿ ಬಹಳಷ್ಟು ಜನ ಗಿರಣಿಗಳನ್ನ, ಕಿರಾಣಿ ಅಂಗಡಿಗಳನ್ನ ಅಥವಾ ಕಿರಾಣಿ ಅಂಗಡಿಗಳನ್ನ ಇಟ್ಕೊಂಡವರು ಅದರಲ್ಲಿ ಮಟೀರಿಯಲ್ಗಳನ್ನ ಈ ರೀತಿ ನೀವು ಹಾಕ್ಲಿಕ್ಕೆ ಸಾಕಷ್ಟು ಯೂಸ್ ಗಳನ್ನ ಮಾಡ್ಕೊಳ್ಳಿಕ್ಕೆ ಕಾಯ್ತಾ ಇರ್ತೀರಿ. ಈಗ ಹಣ ಬರೋದಿದೆ ಅಂದ ಬಳಿಕ ಅದರಿಂದ ಏನ್ ತಗೋಬೇಕು ಅನ್ನುವಂಥದ್ದನ್ನ ಪೂರ್ವವಾಗಿ ನೀವು ವಿಚಾರಣೆ ಮಾಡಿಟ್ಟಿರ್ತೀರಿ. ಅದರಲ್ಲಿ ಮಹಿಳೆಯರು ಎಲ್ಲ ವಿಷಯದಲ್ಲಿ ಹಾಗೇನೆ ಯಾವತ್ತೂ ಒಂದ್ ಹೆಜ್ಜೆ ಮುಂದಿರ್ತಾರೆ. ಏನೇನ್ ಬೇಕು ಏನಿಲ್ಲ ಅನ್ನುವಂತಹದ್ದನ್ನ ವಿಚಾರ ಮಾಡಿ ಇಟ್ಕೊಂಡಿರ್ತಾರೆ. ಅಂತಹ ಒಂದು ಈಗ ಗೃಹಲಕ್ಷ್ಮಿಯಿಂದ 6,000 ಹಣ ಬರ್ತಾ ಇದೆ, ಏನೇನ್ ಮಾಡ್ತೀರಾ, ಏನ್ ಯೂಸ್ ಮಾಡ್ಕೊಳ್ತೀರಿ ಅನ್ನುವಂಥದ್ದನ್ನ ಕಮೆಂಟ್ ಮಾಡಿ ತಿಳಿಸಿ. ಬರೀ ಕಮೆಂಟ್ ಮಾಡ್ಬೇಡಿ, ಅದರಿಂದ ಏನ್ ಹೆಲ್ಪ್ ಆಗಿದೆ, ಅದರಿಂದ ಏನ್ ಯೂಸ್ ಮಾಡ್ಕೊಂಡಿದ್ದೀರಿ ಅನ್ನುವಂಥದ್ದನ್ನ ಒಂದು ರೀಲ್ಸ್ ಮಾಡಿ ಆ ಸೋಷಿಯಲ್ ಮೀಡಿಯಾಗಳಲ್ಲಿ ಅಪ್ಲೋಡ್ ಮಾಡಿ, ಇನ್ಸ್ಟಾಗ್ರಾಮ್ ಆಗಿರ್ಲಿ, ಫೇಸ್ಬುಕ್ ಆಗಿರ್ಲಿ, ಯೂಟ್ಯೂಬ್ಗಳಲ್ಲಾಗಿರ್ಲಿ ಅಪ್ಲೋಡ್ ಮಾಡಿದ್ದೆ ಆದ್ರೆ ಅದರಿಂದಾನು ಕೂಡ ಬೆನಿಫಿಟ್ ಇದೆ. ಸೊ ಅದನ್ನ ಏನಾದ್ರೂ Laxmi hebbalkar ಅವರು ವೈರಲ್ ಆಗಿ Laxmi hebbalkar ಅವ್ರ ಹತ್ರನೂ ಕೂಡ ಹೋಗಿದ್ದೆ ಆದ್ರೆ, ಅವರ ಗಮನಕ್ಕೆ ಬಂದಿದ್ದೆ ಆದ್ರೆ, ಆವಾಗ ನಿಮ್ಮ ಒಂದು ವಿಡಿಯೋ ಮುಖಾಂತರ ನಿಮ್ಮ ಸ್ಥಳಕ್ಕೆ ಬಂದು ಅಲ್ಲಿರ್ತಕ್ಕಂತಹ ಕೆಲಸ ಕಾರ್ಯಗಳನ್ನ ಗಮನದಲ್ಲಿ ಇಟ್ಕೊಂಡು ಅಲ್ಲಿ ಏನ್ ಬೇಕು ಅನ್ನುವಂಥದ್ದನ್ನ ಅಲ್ಲಿ ಮಾಡಿ ಕೊಡ್ತಾರೆ, ನಿಮ್ಮ ಮನೆಗೆ ಒಂದು ಭೇಟಿ ಕೂಡ ಆಗ್ತಾರೆ. ಅದಕ್ಕೋಸ್ಕರ ಬಹಳಷ್ಟು ಜನರಿಗೆ ಇದನ್ನ ಮುಂಚೆನೆ Laxmi hebbalkar ಅವರು ಹೇಳಿದ್ರು. ಸೊ ನಿಮ್ಗೆ ಏನ್ ಯೂಸ್ ಆಗ್ತಾ ಇದೆ ಅದನ್ನ ನೀವು ಕಮೆಂಟ್ ಒಂದು ವಿಡಿಯೋ ಮಾಡಿ, ರೀಲ್ಸ್ ಮಾಡಿ, ಅಪ್ಲೋಡ್ ಮಾಡಿ ಅನ್ನತಕ್ಕಂತಹ ವಿಷಯವನ್ನ ಮೊದಲೇ ತಿಳಿಸಿದ್ರು. ಈಗ ಕೂಡ ಯಾರ್ಯಾರು ಈ ರೀತಿ ಮಾಡ್ತಾ ಇದ್ರೆ, ಈಗ ಮೊನ್ನೆನೆ ನೋಡಿ, ಒಂದು ಅತ್ತೆ ಸೊಸೆ ಬೋರ್ವೆಲ್ ಅನ್ನ ಕೊರೆಸಿರ್ತಕ್ಕಂಥದ್ದು. ಸೊ ಬಹಳಷ್ಟು ಇಬ್ಬರದು ಕೂಡಿಸಿ, ಅತ್ತೆ ಸೊಸೆದು ಹಣ ಕೂಡಿಸಿ, ಗೃಹಲಕ್ಷ್ಮಿ ಹಣ ಕೂಡಿಸಿ ಒಂದು ಬೋರ್ವೆಲ್ ಅನ್ನ ಕೊರೆಸಿದ್ದಾರೆ. ಹಾಗಾಗಿ Laxmi hebbalkar ಅವರು ಅವ್ರ ಬಗ್ಗೆನೂ ಕೂಡ ಟ್ವಿಟರ್ ನಲ್ಲಿ ಒಂದು ಪೋಸ್ಟ್ ಮಾಡಿರ್ತಕ್ಕಂಥದ್ದು. ಸೊ ಅದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಅದಕ್ಕೋಸ್ಕರ ನೀವು ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಅದನ್ನ ಮಾಡ್ಬೋದು. ಇನ್ನು ಗೃಹಲಕ್ಷ್ಮಿ ಯೋಜನೆಯ 6000 ಹಣಕ್ಕಿಂತಲ್ಲಿ ಅದರಲ್ಲಿ 2000 ಹಣ ಈಗ ಸದ್ಯಕ್ಕೆ ಬರ್ತಾ ಇದೆ. ಅಂದ್ರೆ 19ನೇ ಕಂತಿನ ಹಣ ಬರ್ತಾ ಇದೆ. ಯಾವ ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ ಅಂದ್ರೆ ಇಲ್ಲಿ ನೋಡಿ, ಗದಗ, ಬಳ್ಳಾರಿ, ಕಲಬುರಗಿ, ವಿಜಯನಗರ, ಧಾರವಾಡ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ಬೆಂಗಳೂರು ಗ್ರಾಮಾಂತರಕ್ಕೆ ಬರ್ತಾ ಇದೆ. ಇಷ್ಟು ನಿಮಗೆ ಜಿಲ್ಲೆಗಳಿಗೆ ಹಣ ಬರ್ತಾ ಇದೆ. ಮೊದಲನೇದಾಗಿ ಮೊದಲೇ ದಿನದಲ್ಲಿ. ನೆಕ್ಸ್ಟ್ ಬೇರೆ ಬೇರೆ ಜಿಲ್ಲೆದವ್ರು ಇರ್ತೀರಿ, ನೀವು ಏನ್ ತಲೆ ಕೆಡಿಸ್ಕೊಳ್ಳುವಂತ ಅಗತ್ಯವಿಲ್ಲ. ಒಂದೇ ವಾರದಲ್ಲಿ 19ನೇ ಕಂತಿನ ಹಣ ಕ್ಲಿಯರ್ ಆಗುತ್ತೆ. ಟೋಟಲಿ ಮೇ ತಿಂಗಳಲ್ಲಿ ನಿಮ್ಗೆ 6000 ಜಮಾ ಆಗೇ ಆಗತ್ತೆ ಅನ್ನುವಂತಹ ಆಶ್ವಾಸನೆಯನ್ನ ಸ್ವತಃ ಸರ್ಕಾರ, ಸಿಎಂ ಆಗಿರ್ಲಿ ಅಥವಾ Laxmi hebbalkar ಮೇಡಮ್ ಅವರಾಗಿರ್ಲಿ ಕೊಟ್ಟಿದ್ದಾರೆ. ಸೊ ನೋಡೋಣ ಕಾಯ್ದು, ಈಗ ಸದ್ಯದಲ್ಲಿ ಬಿಡುಗಡೆ ಆಗಲಿದೆ. ಇಷ್ಟು ಅಪ್ಡೇಟ್ ನಿಮ್ಗೆ ಸಿಕ್ಕಿದ್ದೆ ಆದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.